ಎಲ್ಲರಿಗೂ ನಮಸ್ಕಾರ, Mysoorina kathegalige ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ನಿಮ್ಮನ್ನ ಕಾಳಹಸ್ತಿ ಕರ್ಕೊಂಡ್ ಬಂದಿದ್ದೀನಿ. ಎಸ್, ಇವತ್ತು ನಾನು ನಿಮ್ಮನ್ನ ಕಾಳಹಸ್ತಿ ಕರ್ಕೊಂಡ್ ಬಂದಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ರಾಜಗಾಂಭೀರ್ಯದಿಂದ ನಿಂತಿರ್ತಕ್ಕಂಥ ಕೃಷ್ಣದೇವರಾಯ ಮಹಾರಾಯರು. ನೋಡ್ರಿ ನೋಡ್ರಿ ಪ್ರತಿಮೆ ನೋಡ್ರಿ. ಆಂಧ್ರದವರು ಕೃಷ್ಣದೇವರಾಯ ಮಹಾರಾಯರ ಮೇಲೆ ಇಟ್ಟಿರತಕ್ಕಂಥ ಅಭಿಮಾನವನ್ನ ನೋಡಿ ನೀವು. ನೋಡ್ರಿ, ಪೆನ್ಕೊಂಡಲ್ಲಿ ಹಿಂಗೆ ಊರ್ ಎಂಟ್ರೆನ್ಸ್ ಅಲ್ಲಿ ಕೃಷ್ಣದೇವರಾಯರು ಕುದುರೆ ಮೇಲೆ ಕೂತಿರೋ ತರ ನಿಲ್ಸಿದ್ದಾರೆ. ಕಾಳಹಸ್ತಿನಲ್ಲೂ ಇದೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ, ತೋರಿಸಿ ಮಂಜು. ಇವತ್ತು ನನ್ನ ಜೊತೆ ಮಂಜು ಇದ್ದಾರೆ. ಕಾಳಹಸ್ತಿಯ ಉತ್ತರ ದಿಕ್ಕಿನ ಗೋಪುರ ನೋಡ್ತಾ ಇದ್ದೀರಾ. ನಾನು ಇವತ್ತು ಕಾಳಹಸ್ತಿಗೆ ಯಾಕೆ ಕರ್ಕೊಂಡ್ ಬಂದಿದ್ದೀನಪ್ಪ ಅಂತಂದ್ರೆ, ಇದೇ ಕಾಳಹಸ್ತಿಯಲ್ಲಿ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಸಾವಿರದ ಐನೂರ ಇಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಕೃಷ್ಣದೇವರಾಯ ಮಹಾರಾಯರು ದೈವಾಧೀನರಾದ ನಾಲ್ಕೇ ದಿನಕ್ಕೆ ಅವರ ತಮ್ಮನಾದಂತ ಅಚ್ಯುತರಾಯರು ಪಟ್ಟಾಭಿಷೇಕ ಮಾಡಿಸ್ಕೊಂಡು ಅದರ ಪೂಜೆ ಪುನಸ್ಕಾರಗಳನ್ನ ಇದೇ ಕಾಳಹಸ್ತಿಯಲ್ಲಿ ಮಾಡಿಸಿದ್ರು. ರಿಚುವಲ್ಸ್ ಪಟ್ಟಾಭಿಷೇಕ ಮಾಡಿಸಿದ್ದೀವರು ಚಂದ್ರಗಿರಿ ಕೋಟೆನಲ್ಲಿ. ಇಲ್ಲಿಂದ ಪಕ್ಕದಲ್ಲಿ ಚಂದ್ರಗಿರಿ ಕೋಟೆ, ಅಲ್ಲಿಗೂ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಆ ಚಂದ್ರಗಿರಿ ಕೋಟೆಯಲ್ಲಿ ಪಟ್ಟಾಭಿಷೇಕ ಮಾಡಿಸ್ಕೊಂಡು ಅದಕ್ಕೆ ಸಂಬಂಧಿಸಿದ ಪೂಜೆ ಪುನಸ್ಕಾರಗಳನ್ನ ಇಲ್ಲಿ ಮಾಡಿಸಿದ್ರು. ಕಾಳಹಸ್ತಿಗೆ ಯಾಕೆ ಬಂದು ಪೂಜೆ ಪುನಸ್ಕಾರ ಮಾಡಿಸಿದ್ರು ಅಂದ್ರೆ, ಈ ಕಾಳಹಸ್ತಿ ರಾಹುಕೇತುಗಳ ಪೂಜೆಗೆ ಬಹಳ ವಿಶೇಷವಾದಂತ ಶಕ್ತಿಪೀಠ, ರಾಹುಕೇತುಗಳ ಪೂಜೆಗೆ ಬಹಳ ವಿಶೇಷವಾದಂತ ಪ್ರಭೆಯುಳ್ಳಂತ ದೇವಸ್ಥಾನ ಇದು. ಹಂಗಾಗಿ ಬಹುಶಃ ಅವತ್ತಿಗೆ ಅಚ್ಯುತರಾಯರಿಗೆ ಏನೋ ರಾಹುಕೇತು ಕಾಟನೋ ಏನೋ ಇತ್ತು ಅನ್ಸುತ್ತೆ. ಹಾಗಾಗಿ ಅವ್ರು ಕಾಳಹಸ್ತಿಗೆ ಬಂದು ಮಿಕ್ಕ ಪೂಜೆಯನ್ನ ಮಾಡಿಸಿದ್ರು ಅಂತ. ಈ ಉತ್ತರದ ಬಾಗಿಲಿನ ಎಡಗೋಡೆಯ ಮೇಲೆ ಗೋಡೆ ಪೂರ್ತಿ ಶಾಸನ ಇದೆ. ಆ ಶಾಸನನು ತೋರಿಸ್ತೀನಿ. ಆ ಶಾಸನ ತೋರ್ಸೋದಕ್ಕೆ ನಾನು ನಿಮ್ಮನ್ನ ಕರ್ಕೊಂಡ್ ಬಂದಿರೋದು. ಇಪ್ಪತ್ತೊಂದನೇ ತಾರೀಕು ಅಕ್ಟೋಬರ್ ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ಇವರು ನಮ್ಮ ಕೃಷ್ಣದೇವರಾಯ ಮಹಾರಾಯರು ತೀರ್ಕೊಂಡಿದ್ದು ಹದಿನೇಳನೇ ತಾರೀಕು. ನಾನು ನಿಮ್ಗೆ ಹೋದ ವಾರ ತೋರಿಸಿದ್ದೀನಿ ಹೊನ್ನೇನಹಳ್ಳಿ ಶಾಸನದಲ್ಲಿ ಹದಿನೇಳನೇ ತಾರೀಕು ಅವ್ರು ತೀರ್ಕೊಂಡ್ರು. ತೀರ್ಕೊಂಡ ನಾಲ್ಕನೇ ನಾಲ್ಕೇ ದಿನಕ್ಕೆ ಇಪ್ಪತ್ತೊಂದನೇ ತಾರೀಕು ಅಚ್ಯುತರಾಯರು ಇಲ್ಲಿ ಬಂದು ಪಟ್ಟಾಭಿಷೇಕ ಆದ್ಮೇಲೆ ಪೂಜೆ ಪುನಸ್ಕಾರಗಳನ್ನ ಕೈಗೊಂಡ್ರು ಅಂತ ಶಾಸನ ಇದೆ. ಬನ್ನಿ ತೋರಿಸ್ತೀನಿ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ಇದೇ ಶಾಸನ. ನೋಡ್ತಾ ಇದ್ದೀರಾ? ತೋರಿಸಿ ಇದನ್ನ. ಕನ್ನಡ ಮತ್ತು ದೇವನಾಗರಿ ಲಿಪಿ ಇರತಕ್ಕಂಥ ಶಾಸನ ಪೂರ್ತಿ ಗೋಡೆ ಮೇಲೆ ಬರೆದಿದ್ದಾರೆ. ಈ ಗೋಡೆಯ ಮೇಲಿರೋ ಶಾಸನದಲ್ಲಿ ಶಾಸನವೇ ಅಚ್ಯುತರಾಯ ಮಹಾರಾಯರು ಇಲ್ಲಿ ಇಪ್ಪತ್ತೊಂದನೇ ತಾರೀಕು ಅಕ್ಟೋಬರ್ ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ಅವರು ಇಲ್ಲಿ ಬಂದು ಪಟ್ಟಾಭಿಷೇಕ ಆದ್ಮೇಲೆ ಬಂದು ಇಲ್ಲಿ ಮಿಕ್ಕ ರಿಚುವಲ್ಸ್ ಅನ್ನ ಮಾಡಿದಂತ ಮಾಡಿದಂತ ಜಾಗ ಪೂರ್ತಿ ಸಂಪೂರ್ಣ ಇಲ್ಲಿವರೆಗೂ ಇದೆ ನೋಡಿ. ಇಲ್ಲಿ ಇಲ್ಲಿವರೆಗೂ ಇದೆ, ಇಲ್ಲಿ ಇಲ್ಲಿವರೆಗೂ ಶಾಸನ ಇದೆ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಸಂಪೂರ್ಣ ಕನ್ನಡ ಅಕ್ಷರಗಳನ್ನ ನೋಡ್ಬೋದು. ಸ್ನೇಹಿತರೆ, ಇಲ್ಲಿರುವ ಇಷ್ಟು ಶಾಸನಗಳಲ್ಲಿ ಕೃಷ್ಣದೇವರಾಯ ಮಹಾರಾಯರು, ಅಚ್ಯುತರಾಯ ಮಹಾರಾಯರು ಹಾಕಿಸಿದಂತೆ ಬೇಕಾದ ಶಾಸನಗಳಿವೆ. ಅಚ್ಯುತರಾಯರು ತಮ್ಮ ಪಟ್ಟಾಭಿಷೇಕಕ್ಕೆ ಸಂಬಂಧಿಸಿದಂತೆ ಹಾಕಿಸಿದ ಶಾಸನ ಎಂಟು ಸಾಲಿನ ಶಾಸನ ನೋಡಿ. ಇದು ಇದೇ ಎಂಟು ಸಾಲಿನ ಶಾಸನ. ಇಲ್ಲಿ ನೋಡ್ತಾ ಇದ್ದೀರಾ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಸಾಲಿನ ಶಾಸನ. ಈ ಶಾಸನ ಪಾಠವನ್ನ ನರಸಿಂಹನ್ ಸರ್, ನಮ್ಮೆಲ್ಲರ ಪ್ರಾತಸ್ಮರಣೀಯರಾದ ನರಸಿಂಹನ್ ಸರ್ ನಂಗೆ ಕಳಿಸಿದ್ದಾರೆ. ಶಾಸನದ ಪಾಠ ಹಾಕ್ತೀನಿ, ಇಲ್ಲಿ ನಾನು ಓದ್ತೀನಿ, ಕೇಳ್ಕೊಂಬಿಡಿ. ಶುಭಮಸ್ತು ಸ್ವಸ್ತಿ ಶ್ರೀಮನ್ ಮಹಾರಾಜಾದಿರಾಜ ರಾಜ ಪರಮೇಶ್ವರ ಶ್ರೀ ವೀರ ಪ್ರತಾಪ ಶ್ರೀ ವೀರ ಅಚ್ಯುತರಾಯ ಮಹಾರಾಯರು ಪೃಥ್ವಿ ರಾಜ್ಯ ಮಾಡುತ್ತಾ ಇರಲಾಗಿ ಶತಾಬ್ದಿ ಸಾವಿರದ ನಾನೂರ ಐವತ್ನಾಲ್ಕು, ಅದಕ್ಕೆ ಎಪ್ಪತ್ತು ವರ್ಷ ಸೇರಿಸ್ಕೊಳ್ಳಿ. ರಂದು ಮೇಲೆ ನಡೆಯುವ ಸಂವತ್ಸರ ನಂದನ ಸಂವತ್ಸರದ ಶ್ರಾವಣ ಬಹುಳ ಮಂದವಾರದಲ್ಲೂ ರೋಹಿಣಿ ನಕ್ಷತ್ರದಲ್ಲೂ ಅಚ್ಯುತರಾಯ ಮಹಾರಾಯರು ವಿರೋಧಿ ಸಂವತ್ಸರದ ಕಾರ್ತೀಕ ಬಹುಳ ಐದರಲ್ಲೂ ಕಾಳಹಸ್ತಿಗೆ ವಿಜಯ ಮಾಡಿಸಿ ಕಾಳಹಸ್ತೀಶ್ವರನ ಸೇವೆಯನ್ನು ಮಾಡಿ ಕಾಳಹಸ್ತೀಶ್ವರನ ಸನ್ನಿಧಿಯಲ್ಲಿ ಪಟ್ಟಾಭಿಷೇಕವನ್ನು ಮಾಡಿಸಿಕೊಂಡು, ನೋಡಿದ್ರ, ಕಾಳಹಸ್ತೀಶ್ವರನ ಸನ್ನಿಧಿಯಲ್ಲಿ ಪಟ್ಟಾಭಿಷೇಕವನ್ನು ಮಾಡಿಸಿಕೊಂಡು ಮೇಲುವಾಡ ದೊರೆಗಳು, ನುಗ್ಗೇಹಳ್ಳಿ ರಾಯಣ ರಾಜಗಳು, ಉಮ್ಮತ್ತೂರು ಮಲ್ಲರಾಜಗಳು, ವೆಂಕಟಾದ್ರಿ ನಾಯಕ ಮುಂತಾದ ಪಾಳೆಯ ನಾಯಕ ಮಕ್ಕಳನ್ನು ಮಕ್ಕಳನ್ನು ಶರಣಾಗತರಾದವನನ್ನು ಪಾಲಿಸಿ ಭೂಗತರಾದ ಮನ್ನೆಯನ್ನು ರಕ್ಷಿಸಿ ತಿರುವಡಿ ರಾಜ್ಯಕ್ಕೆ ಮನ್ನೆಯರಸು ದಳವಾಯನ್ನು ಕಳುಹಿಸಲಾಗಿ ಅಂತ ಇದೆ. ಪಟ್ಟಾಭಿಷೇಕ ಮಾಡಿಸ್ಕೊಂಡಿದ್ದಕ್ಕೆ ಶಾಸನ ಇದು. ಅರ್ಥ ಆಯ್ತಾ? ಇದು ಶಾಸನದ ಪಾಠ ನೋಡಿದ್ರಲ್ಲ, ಇದು ಶಾಸನ ಮತ್ತು ಶಾಸನದ ಪಾಠ. ಇನ್ನೊಂದ್ಸಲಿ ತೋರಿಸಿ ಮಂಜು ಇದನ್ನ. ಇದೇ ಆ ಶಾಸನ, ನೀವು ಮುಟ್ಟಿ ನೋಡಿ ಇದನ್ನ. ಅವರು ಹಾಕಿಸ್ಕೊಂಡ್ಬಿಡ್ಲಿ ಅಂತ ಆಗುತ್ತೆ. ಇದು ಈ ಶಾಸನ ಪಟ್ಟಾಭಿಷೇಕ ಮಾಡಿಸಿ ಆಗಿ ಮೂರು ವರ್ಷಕ್ಕೆ ಹಾಕಿಸ್ತಾರೆ ಅಂತ ನರಸಿಂಹನ್ ಸರ್ ಹೇಳಿದ್ರು. ಫಿಫ್ಟೀನ್ ಟ್ವೆಂಟಿ ನೈನ್ ಅಲ್ಲಿ, ಆಮೇಲೆ ತರ್ಟಿ ತರ್ಟಿ ಒನ್ಗೆ ಹಾಕಿಸ್ತಾರೆ. ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು ಇಸ್ವಿಲಿ ಹಾಕಿಸಿದಂತ ಶಾಸನ ಇದು ಅಂತ ನರಸಿಂಹನ್ ಸರ್ ಇದನ್ನ ನನಗೆ ಹೇಳಿದ್ದಾರೆ. ನೀವು ಶಾಸನದ ಪಾಠನೂ ಇಲ್ಲಿ ಹಾಕಿದ್ದೀನಿ, ನೀವು ಒಂದ್ಸಲಿ ನೋಡ್ಕೊಳ್ಳಿ. ಇದು ವಿಜಯನಗರದ ದೊರೆಗಳು ಕಟ್ಟಿಸಿದಂತ ಗೋಪುರದ ಬಾಗಿಲು. ಬನ್ನಿ ಇಲ್ಲಿ ನಾನು ತೋರಿಸ್ತೀನಿ. ವಿಜಯನಗರದ ರಾಜಲಾಂಛನ ವರಾಹ ಸೂರ್ಯ ಚಂದ್ರ ಮತ್ತು ನೋಡಿ ವಿಜಯನಗರದ ರಾಜಲಾಂಛನ ಎಲ್ಲ ಕಡೆನೂ ಇದೆ. ಇಲ್ಲಿ ನೋಡಿ, ಇಲ್ಲಿ ಈ ಕಡೆನೂ ತೋರಿಸಿ. ಸೂರ್ಯ ಚಂದ್ರ ಮತ್ತು ವರಾಹ ಮತ್ತು ಇಲ್ಲಿ ಕತ್ತಿ. ಆಯ್ತಾ? ಇಲ್ಲೊಂದು ಉಬ್ಬು ಶಿಲ್ಪನೇ ಇದೆ, ಬಹಳ ಚೆನ್ನಾಗಿದೆ. ಬನ್ನಿ ಇಲ್ಲಿ, ಎಲ್ಲಪ್ಪ ಇಲ್ಲಿ ನೋಡಿ, ಇಲ್ಲಿ ತೋರಿಸಿ. ಸೂರ್ಯ ಚಂದ್ರ, ಇಲ್ಲಿ ವರಾಹ. ಇದು ಕೃಷ್ಣದೇವರಾಯ ಮಹಾರಾಯರು ಕಟ್ಟಿಸಿದ ಗೋಪುರ. ಇಡೀ ಕಾಳಹಸ್ತೀಶ್ವರನ ದೇವಸ್ಥಾನದಲ್ಲಿ ಕೃಷ್ಣದೇವರಾಯ ಮಹಾರಾಯರು ಸಾರಿ ಇಡೀ ಕಾಳಹಸ್ತೀಶ್ವರನ ದೇವಸ್ಥಾನದಲ್ಲಿ ಕೃಷ್ಣದೇವರಾಯ ಮಹಾರಾಯರು ಒಂದು ಗೋಪುರ ಕಟ್ಟಿಸಿದ್ದಾರೆ. ಆ ಗೋಪುರ ಇದೇನೆ, ಆಯ್ತಾ? ಈ ಗೋಪುರದ ಒಳಗಡೆನೆ ಕೃಷ್ಣದೇವರಾಯ ಮಹಾರಾಯರ ಶಾಸನ, ಅಚ್ಯುತರಾಯರ ಶಾಸನ ಇರೋದು, ಆಯ್ತಾ? ಈಗ ಈ ಕಾಳಹಸ್ತಿ ಬಗ್ಗೆ ಒಂದೆರಡು ಮಾತು ನನ್ನ ಕಡೆಯಿಂದ ಅದನ್ನು ಹೇಳ್ತೀನಿ, ಬನ್ನಿ.
ನಮಸ್ತೆ ನಮಸ್ತೆ ನಮಸ್ತೆ, ಚೆನ್ನಾಗಿದೆ. ಈ ಕಾಳಹಸ್ತೀಶ್ವರನ ಪುರಾಣ ಪ್ರಸಿದ್ಧವಾದ ದೇವಸ್ಥಾನವನ್ನ ಹತ್ತನೇ ಶತಮಾನದಲ್ಲಿ ರಾಜರಾಜ ಚೋಳ ಕಟ್ಟಿಸಿದ ಅಂತ ಒಳಗಡೆ ಶಾಸನ ಇದೆ, ತಮಿಳು ಶಾಸನಗಳು. ಕುಲೋತ್ ರಾಜರಾಜ ಚೋಳ, ಕುಲೋತ್ತುಂಗ ಚೋಳನವರೆಗೂ ಚೋಳರ ಅಸಂಖ್ಯಾತ ಶಾಸನಗಳನ್ನ ನೀವು ಇಲ್ಲಿನ ಒಳಗಡೆಯ ಗರ್ಭಗುಡಿಯ ದ್ವಾರದ ಗರ್ಭಗುಡಿಯ ಒಳಗಡೆಯ ಗೋಡೆಯ ಮೇಲೆ ನೀವು ನೋಡ್ಬೋದು. ಎಲ್ಲ ತಮಿಳು ಶಾಸನಗಳನ್ನ ನೀವು ನೋಡ್ಬೋದು. ಅದಾದ ನಂತರ ಕೃಷ್ಣದೇವರಾಯರು ಇಲ್ಲೊಂದು ಗೋಪುರ ಕಟ್ಸಿದ್ರು, ನಾನು ನಿಮ್ಗೆ ಆಗ್ಲೇ ತೋರಿಸಿದ್ದೀನಿ. ಕೃಷ್ಣದೇವರಾಯರು ಕಟ್ಸಿದ್ರು, ಅಚ್ಯುತರಾಯರು ಇಲ್ಲೇ ಪಟ್ಟಾಭಿಷೇಕ ಮಾಡ್ಕೊಂಡ್ರು, ಅದನ್ನು ನಾನು ನಿಮ್ಗೆ ತೋರಿಸಿದ್ದೀನಿ. ಈ ಕಾಳಹಸ್ತಿ ಮಹಿಮೆ ಅಂತ ಒಂದು ಪಿಕ್ಚರು ಬಂದಿತ್ತು, ತೆಲುಗಲ್ಲೂ ಬಂದಿತ್ತು, ಕನ್ನಡದಲ್ಲೂ ಬಂದಿತ್ತು. If I remember, ನಾವೆಲ್ಲ ಚಿಕ್ಕ ಹುಡುಗರಾಗಿದ್ದಾಗ ಕಾಳಹಸ್ತಿ ಮಹಾತ್ಮೆ, ಶ್ರೀ ಕಾಳಹಸ್ತಿ ಮಹಾತ್ಮೆ ಅಂತ ಒಂದು ಪಿಕ್ಚರ್ ಬಂದಿತ್ತು. ಆ ಕಾಳಹಸ್ತಿ ಮಹಾತ್ಮೆ ಪ್ರಕಾರ, ಆಮೇಲೆ ಇಲ್ಲಿ ಐತಿಹ್ಯದ ಪ್ರಕಾರ ಏನಪ್ಪ ಕಾಳಹಸ್ತಿ, ಶ್ರೀ ಕಾಳಹಸ್ತಿ ಅಂದ್ರೆ ಏನಪ್ಪ ಅಂದ್ರೆ, ಶ್ರೀ ಅಂದ್ರೆ ಜೇಡ. ಇಲ್ಲಿನ ಇವನು ಈಶ್ವರ ಇದನ್ನಲ್ಲ, ಅವನು ಬಹಳ ಪುರಾತನವಾದಂತ ಈಶ್ವರ. ಅವನಿಗೆ ಇಲ್ಲಿರತಕ್ಕಂತ ಒಂದು ಜೇಡ ತನ್ನ ವಿಧ ವಿಧವಾದ ಡಿಸೈನುಗಳಿಂದ ಬಲೆ ಹೆಣೆದು ಅವನನ್ನ ಅಲಂಕರಿಸ್ತಾ ಇತ್ತಂತೆ. ಆಯ್ತಾ? ಅದು ಒಂದಿನ ಸಿಕ್ಕಾಪಟ್ಟೆ ಗಾಳಿ ಬೀಸಿ ಆ ಜೇಡರ ಬಲೆ ಎಲ್ಲ ನಾಶ ಆಗೋಯ್ತು. ಅದಾದ್ಮೇಲೆ ಕಾಳ ಅಂತಂದ್ರೆ ನಾಗ, ಕಾಳ ಅಂತಂದ್ರೆ ನಾಗ, ನಾಗರಹಾವು, ಒಂದು ನಾಗರಹಾವು ಬಂದು ತನ್ನಲ್ಲಿರತಕ್ಕಂಥ ಅಸಂಖ್ಯಾದಂತ ಮುತ್ತು ಮಾಣಿಕ್ಯಗಳನ್ನ ತಂದು ಈಶ್ವರನನ್ನ ಸಿಂಗಾರ ಮಾಡ್ತಾ ಇದ್ದಂತೆ. ಸೊ ಹಸ್ತಿ ಅಂದ್ರೆ ಆನೆ, ಆನೆಯು ಸಹ ಬಂದು ಮರ, ಅಲ್ಲಿ ಕಾಡಲ್ಲಿರ್ತಕ್ಕಂಥ ಮರ ಮುಟ್ಟು ಸೊಪ್ಪುಗಳನ್ನೆಲ್ಲ ತಂದು ಈಶ್ವರನನ್ನ ಅಲಂಕಾರ ಮಾಡ್ತಾ ಇತ್ತಂತೆ. ಹಾಗೆ ಹೀಗೆ ಈ ಪ್ರಾಣಿಗಳು ತಮ್ಮ ತಮ್ಮ ಶಕ್ತಿಯಾನುಸಾರ ಈ ಈಶ್ವರನನ್ನ ಭಜಿಸ್ತಾ ಇತ್ತಂತೆ. ಸೊ ಈ ಶ್ರೀ ಅಂತ ಅಂದ್ರೆ ಈ ಏನು ಜೇಡ ಏನಿದೆ ಅದು ಬಲೆ ಹೆಣೆದಿತ್ತಲ್ಲ, ಅದು ಗಾಳಿಗೆ ಹೊರಟೋಗಿ ನಾಶ ಆಗೋದ್ರೆ, ಈ ನಾಗರ ಹಾವು ಮಣಿಗಳಿಂದ ಇದನ್ನ ಸಂಗರಿಸಿತ್ತಲ್ಲ, ಅದನ್ನ ಈ ಆನೆ ಬಂದು ನೋಡಿ ಆ ಮಣಿಗಳನ್ನೆಲ್ಲ ಚದುರಿಸ್ಬಿಟ್ಟು ತಾನು ಸೊಪ್ಪಿನಿಂದ ಮುಚ್ಚಿತ್ತಂತೆ. ಆಮೇಲೆ ಮಾರನೇ ಬೆಳಿಗ್ಗೆ ಪುನಃ ಹಾವು ಬಂದು ನೋಡಿ, ಇದೇನಿದು ನಾನು ಹಾಕಿದಂತ ರತ್ನಗಳನ್ನ ಮಣಿಗಳನ್ನ ಯಾರೋ ಚದುರಿಸ್ಬಿಟ್ಟಿದ್ದಾರೆ ಅಂತೇಳಿ ಪುನಃ ಆ ಸೊಪ್ಪನ್ನು ತೆಗೆದು ಮಣಿಗಳನ್ನ ಹಾಕುತ್ತಂತೆ. ಪುನಃ ಸಂಜೆ ಆನೆ ಬಂದು ಪುನಃ ಯಾರೋ ಹಾಕಿದ್ದಾರೆ ಅಂತ. ಸೊ ಅವರಿಬ್ಬರದು ಸ್ವಲ್ಪ ದಿನ ಈ ತರ ನಡೆದು ಹಾವು ಆನೆಯನ್ನ ಕಚ್ಚಿದ್ರೆ ಆ ಆನೆ ಹಾವಿನ ಹಾವನ್ನ ಸೊಂಡಿಲಿನಿಂದ ಬಡಿದು ಒಬ್ರಿಗೊಬ್ರು ಈ ತರ ಕಿತ್ತಾಡ್ಕೊಂಡು ಎರಡೂ ಪ್ರಾಣ ಬಿಟ್ಬಿಡ್ತವೆ. ಆಮೇಲೆ ಆ ಜೇಡನ್ನು ಕಾಲಾನಂತರದಲ್ಲಿ ಪ್ರಾಣ ಬಿಟ್ಟಾಗ ಈಶ್ವರ ಇದನ್ನ ನೋಡಿ ಮನಗಂಡು ಈ ಮೂರೂ ಪ್ರಾಣಿಗಳು ನನ್ನ ಸೇವೆಯನ್ನೇ ಮಾಡಿವೆ ಅಂತ ಹೇಳಿ ಅವುಗಳಿಗೆ ಮೋಕ್ಷವನ್ನು ಕೊಡ್ತಾನೆ. ಹಾಗಾಗಿ ಇದು ಶ್ರೀಕಾಳಹಸ್ತಿ. ಅವನು ಈಶ್ವರ ಇರೋದ್ರಿಂದ ಅವನು ಶ್ರೀಕಾಳಹಸ್ತೀಶ್ವರ, ಗೊತ್ತಾಯ್ತಾ? ಇದು ಇಲ್ಲಿ ಕ್ಷೇತ್ರದ ಮಹಿಮೆ. ಕಾಳಹಸ್ತೀಶ್ವರನ ನೋಡಕ್ಕೆ ನೀವು ಎರಡು ಕಣ್ಣು ಸಾಲದು. ಹಾಗಾಗಿ ಇದು ರಾಹುಕೇತುಗಳಿಗೆ ಅತ್ಯಂತ ವಿಶೇಷವಾದಂಥ ಕ್ಷೇತ್ರ. ಹಾಗಾಗಿ ಈ ರಾಹುಕೇತು ಸಂಬಂಧಿಸಿದ ಪೂಜೆಯನ್ನು ವಿಶೇಷವಾಗಿ ಇಲ್ಲಿ ಮಾಡ್ತಾರೆ. ನೀವು ಕಾಳಹಸ್ತಿಗೆ ಬಂದಾಗ ನೋಡಿ. ಅದಕ್ಕೆ ಎಲ್ಲದಕ್ಕಿಂತ ಮೊದಲಾಗಿ ನಾನು ತೋರಿಸಿದಂಥ ಶಾಸನ ಕೃಷ್ಣದೇವರಾಯ ಮಹಾರಾಯರು ಮತ್ತು ಅಚ್ಯುತರಾಯರ ಮಹಾರಾಯರು ಪಟ್ಟಾಭಿಷೇಕ ಮಾಡಿಸ್ಕೊಂಡಂಥ ಶಾಸನ, ಅದ್ಭುತವಾದಂಥ ಶಾಸನವನ್ನ ನಾನು ನಿಮಗೆ ತೋರಿಸಿದ್ದೀನಿ. ನೀವು ಬಂದಾಗ ಆ ಶಾಸನವನ್ನ ನೀವು ನೋಡ್ಲೇಬೇಕು. ಇದನ್ನ ಕಾಳಹಸ್ತಿಗೆ ಬಂದಾಗ ನೀವು ಅದನ್ನ ನೋಡ್ಬೇಕು. ಮತ್ತು ಈ ಕಾಳಹಸ್ತಿಯ ಶಾಸನದ ಪಾಠವನ್ನ ಕೊಟ್ಟಂತ ನರಸಿಂಹನ್ ಸರ್ ಅವರಿಗೆ ನನ್ನ ಹೃದಯಪೂರ್ವಕ ನಮಗ ಸರ್, ನಿಮಗೆ ನಮನ. ಮತ್ತು ಧನ್ಪಾಲ್, ನನ್ನ ಆತ್ಮೀಯ ಸೋದರ ಧನ್ ಧನ್ಪಾಲ್ ಸರ್, ನಿಮ್ಗೂ ತುಂಬಾ thanks. Narasimhan sir ಹೇಳಿ ಇದನ್ನ ನನಗೆ ಕೊಡಿಸಿದ್ದಕ್ಕೆ ನಿಮ್ಮಿಬ್ಬರಿಗೂ ಅಭೂತಪೂರ್ವ ನಮನ. ಈಗ ಚಂದ್ರಗಿರಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಚಂದ್ರಗಿರಿಯ ಕೋಟೆ, ಚಂದ್ರಗಿರಿ ಅರಮನೆ ಎಲ್ಲ ನೋಡುವಂಥ ಸಮಯ, ಬನ್ನಿ.